ಎಲ್ಲ ನೀವೇ ಮಾಡ್ತಾ ಇದ್ದೀರಾ? ಏನ್ ನಂಬರ್ ಇದು?
ಅದು UHID number.
ಎಲ್ಲಿ ಎಲ್ಲಿರುತ್ತೆ?
ಇಲ್ಲಿರುತ್ತೆ ಆ ಚೀಟಿಲಿ.
ಈ ಚೀಟಿಲಿ ಇರುತ್ತಾ?
ಇದಲ್ಲ, ಇದು ಚೀಟಿ.
ಈ ಚೀಟಿ ನೋಡಿದ್ರೆ
ಬರುತ್ತೆ ನಂಬರ್. ಈ ಮನೆ ನಮಗಿದೆ ಇವತ್ತು.
ಓ, ನಿಮ್ಗೇನ್ ಕೊಡ್ತಾರೆ ಮಾಡಿದ್ರೆ?
ಏನಿಲ್ಲ.
ಮತ್ತೆ ಏನ್ ಓದ್ತಾ ಇದ್ದೀನಿ ನೀನು? ಎಷ್ಟಾಗಿದೆ ಮಾರ್ಕ್ಸ್ ಮ್ಯಾಥ್ಸಲ್ಲಿ? ಮ್ಯಾಥ್ಸಲ್ಲಿ ಎಷ್ಟಾಗಿದೆಯಾ?
ಗೊತ್ತಿಲ್ಲ.
ಮತ್ತೆ ಏನ್ ಓದ್ತಾ ಇದೆಯಾ?
ಇನ್ನೂ ಮ್ಯಾಥ್ಸ್ ಹೇಳಿಲ್ಲ. ಸೆವೆಂತು.
ಸಿಕ್ಸ್ತಲ್ಲಿ ಎಷ್ಟಾಗಿದೆ?
ಸಿಕ್ಸ್ತಲ್ಲೂ ಅದು ಹೇಳಿಲ್ಲ.
ಇದ್ರ ಬಗ್ಗೆ ನೀವೇ ಏನಂತಾರೆ ಅವ್ರಿಗೆ ತಿಳುವಳಿಕೆ ಹೇಳ್ತಾ ಇರ್ತೀರಾ, ನೋಡ್ರಪ್ಪ ಜಾತಿ ಎಲ್ಲಾ ಜಾತಿನೂ ಒಂದೇನಂತಾರ. ಈಗ ಇವ್ರು ಮಾಡಿರೋ ಕಾಂಗ್ರೆಸ್ ಲೋಪ ಸರ್ಕಾರಕ್ಕೆ ಎಲ್ಲ ಹೇಳ್ತೀನಿ ನಾನು ನಿಮ್ಗೆ, ಅವ್ರು ಮಾಡಿರೋ ಲೋಪ ಕೆಲಸ ಇವತ್ತು ನೀವೇ ಜಾತಿಗಳು ಯಾವ್ದೋ ಕೇಳ್ಕೊಂಬರು ಅಂತ ಕಳಿಸೋ ಒಂದು ಪರಿಜ್ಞಾನ ಬಂದು ಕೂತ್ಬಿಟ್ಟಿದೆ ನಮ್ಮ ರಾಜ್ಯ.
ಹಾಂ, ನಾವೇನು ಹಾಂ ಹಾಂ ಹ್ಞೂ
ಆ ತರ ಇದೆ ಪರಿಸ್ಥಿತಿ. ಅಂತದ್ರಲ್ಲಿ ಅದಾದ ಹುಡುಗರೇ ಬಂದು ಕೇಳ್ತಾರೆ ಅಂತ ಹೇಳಿದ್ರೆ ಇವಾಗ ಅವ್ರವ್ರ ಮನ್ಸಲ್ಲಿ ಯಾವ ತರ ಬೀಳುತ್ತೆ ಹೇಳಿ? ಈಗ ಒಬ್ರು ಒಂದ್ ನಿಮಿಷ ಹೇಳ್ತೀನಿ ಸರ್, ಈಗ ಅಲ್ಪಸಂಖ್ಯಾತರ ಮನೆಗೆ ಹೋಗ್ತಾರೆ, ಇವರೆಲ್ಲ ಹಿಂದೂ ಹುಡುಗರು ಅಂತ ಅನ್ಕೊಳ್ಳಿ, ಎಕ್ಸಾಂಪಲ್ ಹೇಳ್ತಾರೆ, ಇವರು ಸಾಬ್ರಂತೆ, ಇವರು ಮುಸ್ಲಿಂ ಅಂತೆ.
ಹಾಂ
ಅದು ಮನೊಳಗಡೆ ಈ ವಯಸ್ಸಲ್ಲಿ ಹೋಗ್ಬಿಟ್ರೆ ಕಷ್ಟ ಆಗುತ್ತೆ ಸರ್.
ಎಲ್ಲರಿಗೂ
ನೋಡಿ, 6 ವರ್ಷ 7 ವರ್ಷದ ಹುಡುಗರು, 6ನೇ ಕ್ಲಾಸ್ 1ನೇ ಕ್ಲಾಸ್ ಓದ್ತಾರೆ ಹುಡುಗರು, ಏನಂದ್ರೆ ಏನ್ ಗೊತ್ತಿಲ್ಲ, ಬಂದ್ಬಿಟ್ಟು ಅಣ್ಣ ನಿಮ್ ಜಾತಿ ಯಾವ್ದು ಅಂತ ಕೇಳ್ತಾರೆ. ಎಲ್ಲಿ ಬಂದಿದೆ ನಮ್ಮ ರಾಜ್ಯ?
ಅಲ್ಲ, ನಾವು ಇದು ಮಾಡೋದಲ್ಲ ಅದನ್ನ.
ದಯಮಾಡಿ ನೀವು ಎಲ್ಲ ಇದು ಮಾಡ್ಬಾರ್ದು ಸರ್. ಇವತ್ತು ಭಾನುವಾರ ಇದೆ, ನಾನ್ ಕೇಳೋದು ಹುಡುಗರಲ್ಲಿ ಯಾಕೆ ಕಳಿಸ್ತಾ ಇದ್ದೀರಾ?
ಸರ್ ಏನು ಮಾಡಿದೆ ಹೇಳಿದ್ರೆ ಈಗ ನಾನು ಏನು ಮಾಡಿದೆ ಸರ್? ಹುಡುಗರು ಕಳ್ಸಿಲ್ಲ ಸರ್. ನಾನು ಇದು ಕೇಳಿ ಈಗ ಜಸ್ಟ್
ಮತ್ತೆ ಏನಕ್ಕೆ ಅವ್ರು ಬಂದು ಆಲ್ಮೋಸ್ಟ್ ಎಷ್ಟು ಅವರ್ ಆಯ್ತು ನೀವು ಬಂದು?
ಎಷ್ಟು ಅವರು ಇಲ್ಲಿ ಬಂದು ಇಷ್ಟು ಅವರ್?
ಎಷ್ಟು ಅವರ್ ಆಯ್ತು ಬಂದು?
10 ನಿಮಿಷ ಆಗಿದೆ ಸರ್.
ಎಷ್ಟೊತ್ತಾಯ್ತು
10 ನಿಮಿಷ 15 ನಿಮಿಷ ಆಗಿದೆ.
1 ಅವರ್ ಆಯ್ತು.
ಸರ್? 1 ಅವರ್ ಆಗಿದೆ ಸರ್.
ಹಾಂ, 1 ಅವರ್ ಆಗಿಲ್ಲ ಸರ್.
ಒಂದ್ ನಿಮಿಷ ಕೇಳಿ, ನಿಮ್ಗೆ 2000 ಕೊಡ್ತಾರೆ, 3000 ಕೊಡ್ತಾರೆ ಸರ್ಕಾರದಿಂದ ದೇಣಿಗೆ.
ಹಾಂ.
ಅದು ಸರ್ ಏನಂತಾರೆ ಪಬ್ಲಿಕ್ ದುಡ್ಡು.
ಹೋದ್ ಸರ್ ಕೇಳಿ, ಜನಗಣತಿ ಜಾತಿ ಗಣತಿ ಅಲ್ಲ ಇದು ಜನಗಣತಿ ಮಾಡಿರೋ ಏನೋ ಮೇನಲ್ಲಿ ಅದೇ ಇನ್ನು ಕೊಡ್ಲಿಲ್ಲ ನಮಗೆ.
ಒಂದ್ ನಿಮಿಷ ಕೇಳಿ ಅಣ್ಣ, ಒಂದ್ ನಿಮಿಷ ಕೇಳೋಣ. ನಾನು ಅದನ್ನ ಒಂದ್ ನಿಮಿಷ ಕೇಳ್ರಿ. ಇದು ಯಾರು ಹೇಳಿ ಕೊಡ್ತಾರೋ ಬಿಡ್ತಾರೋ ನಮ್ಮ ಒಂದ್ ಕೆಲಸ ಮಾಡಿ ಸರ್, ನೀವು ಅವ್ರಿಗೆ ಫೋನ್ ಮಾಡ್ಕೊಡಿ ಸರ್, ನಾನು ಮಾತಾಡ್ತೀನಿ.
ತಹಸೀಲ್ದಾರ್ ಸರ್ ಮೊದಲೇ ದಿನ ಬಂದೆ ಮನೆ ಬಂದಾಗ ಮೀಟಿಂಗ್ ಕರೆದಿದ್ರು, ತಹಸೀಲ್ದಾರ್ ಬಂದಿದ್ರು. ಇಲ್ಲಿ ಬಂದು ಮೀಟಿಂಗ್ ಮಾಡಿದ್ರು. ನಾವು ಕೇಳಿ ಎಲ್ಲ ಮಾಹಿತಿನ ಹೇಳ್ದೋ, ನಮ್ಗೆ ಈ ಥರ ಪ್ರಾಬ್ಲಮ್ ಆಗ್ತಾ ಇದೆ, ಮನೆಗಳು ಸಿಗ್ತಾ ಇಲ್ಲ ಅಂತ ಹೇಳ್ದೋ. ಅವರೇ ಬನ್ನಿ ಈಗ ಇಲ್ಲಿ ಅವ್ರಿಗೆ 12 ಗಂಟೆಗೆ ಮೀಟಿಂಗ್ ಇದೆ ನನಗೆ ಅಂತ ಹೇಳಿದ್ರು. ಅಲ್ಲಿ ಮೀಟಿಂಗಲ್ಲಿ ನಾನು ಏನು ಹೇಳಬೇಕು ಅಂತ ನನಗೂ ಗೊತ್ತಾಗಲ್ಲ, ಗ್ರೌಂಡ್ಗೆ ಹೋದ್ರೆ ಗೊತ್ತಾಗೋದು ಅಂದ್ಬಿಟ್ಟು ನಾನೇ ಕರ್ಕೊಂಬಂದೆ ಸರ್. ಕರ್ಕೊಂಬಂದು ಈಚೆಗೆ ಬಂದರೆ ಮ್ಯಾಪ್ ಹಾಕಿರೆ, ಗೂಗಲ್ ಮ್ಯಾಪ್ ಹಾಕಿರೆ ಎಲ್ಲಿಗೋಯ್ತು? ನಮ್ಮ ಸ್ಕೂಲ್ನಿಂದ, ಚಿಕ್ಕಪೇಟೆ ಗೌರ್ಮೆಂಟ್ ಸ್ಕೂಲಿಂದ ಮ್ಯಾಪ್ ಹಾಕಿರೆ ನಗರಸಭೆಗೆ ಹೋಯ್ತು.
ಹ್ಮ್.
ನಗರಸಭೆಗೆ ಹೋದರೆ ಅಲ್ಲೇ ಸ್ಟಿಕ್ಕರ್ ಹಾಕಿಲ್ಲ. ಅಲ್ಲಿ ಅಲ್ಲಿಂದ ಈಚೆ ಬಂದು, ಈಚೆ ಬಂದರೆ ಎಲ್ಲಿಗೋಯ್ತು? ಪೆಟ್ರೋಲ್ ಬಂಕ್ ಹೋಯ್ತು. ಮಂಜಣ್ಣ ಪೆಟ್ರೋಲ್ ಬಂಕ್ ತೋರಿಸ್ತು. ಪೆಟ್ರೋಲ್ ಬಂಕಿಗೆ ಹೋದರೆ ಅಲ್ಲೂ ಸ್ಟಿಕ್ಕರ್ ಹಾಕಿಲ್ಲ. ಅಲ್ಲಿಂದ ಈಚೆ ಬಂದರೆ ಟೀಚರ್ಸ್ ಕಾಲೋನಿಗೆ ಹೋಯ್ತು. ಟೀಚರ್ಸ್ ಕಾಲೋನಿಗೆ ಹಾಕಿದ್ರೆ ನನಗೆ ಆ ಏರಿಯಾ ಕೊಟ್ಟಿದ್ದಾರೆ, ಹೌದಲ್ವಾ?
ಹ್ಮ್.
ನಿಮ್ಮ ಮನೆ ನನಗೆ ಕೊಟ್ಟಿದ್ದಾರೆ.
ಹ್ಮ್.
ಅಲ್ಲಿ ನಂಬರ್ ಹೊಡೆದೆ. ಅವಾಗ ಏನಾಯಿತು, ಆ ಏರಿಯಾದು ಯಾರು ಅಲರ್ಟ್ ಮಾಡಿದ್ದಾರೆ ಅವ್ರನ್ನೂ ಕರ್ಸ್ತು ಅಲ್ಲಿಗೆ. ಅವ್ರ ನಂಬರ್ ಅಲ್ಲ ಅಲ್ಲಿ ಹೊಡೆದ್ರೆ ಅವ್ರಿಗೆ ಆ ನಂಬರ್.
ಈಗ ನಮ್ಮ ಹತ್ರ ನಾವು ಅದನ್ನ ಕೇಳೋದ್ರಲ್ಲಿ ನಮ್ಗೆ ಹತ್ರ ಉತ್ತರ ಇಲ್ಲ. ಯಾಕಂದ್ರೆ ನಾವು ಅದೇ ಸಮಸ್ಯೆ ಎದುರಿಸ್ತಾ ಇದೀವಿ.
ಹಾ
ನಾವು ಅದೇ ಸಮಸ್ಯೆ ಎದುರಿಸ್ತಾ ಇದೀವಿ. ನಾವು ಅದಕ್ಕೆ ಉತ್ತರ ಕೊಡೋ ಅಂತ ನಾವಿಲ್ಲ. ಯಾಕಂದ್ರೆ ಅದಕ್ಕೆ ಈಗ ಮನೆಗಳನ್ನು ಹಂಚಿಕೆ ಮಾಡಿರೋದು ಎಲ್ಲ ನಮ್ಮ ಅದು ಏನು ಆಯೋಗದವ್ರು ಮಾಡಿರೋದು ಸರ್.
ಹಾ
ನಾವು ಜಸ್ಟ್ ನಮ್ಮ ಟೀಚರ್ಸ್ಗೆ ಒಂದು ಕೋರ್ಡಿನೇಟ್ ಮಾಡುವಂಥದ್ದು ಅಷ್ಟೇ ಮಾಡ್ತಾ ಇದ್ದೀವಿ.
ಸರಿ, ನೀವು ಕೋರ್ಡಿನೇಟ್ ಮಾಡ್ತಾ ಇದ್ರೆ ನಿಮ್ಮ ಹತ್ರ ಉತ್ತರ ಇಲ್ಲ ಅಂದ್ರೆ ನನ್ನ ಸರ್, ನನ್ನ ಪಾಯಿಂಟ್ ಇಷ್ಟೇ ಅಲ್ಲ ಸರ್. ಇವರು ಒಂದು ಜಾತಿ ಗಣನೆ ಕೊಟ್ಟಿರ್ತಾರೆ, ಅಲ್ಲೇ ಒಂದಾಗಿರ್ತದೆ, ಆಗಿರೋ ತಪ್ಪಾಗುತ್ತೆ ಸರ್. ಮನುಷ್ಯನ ತಪ್ಪು ಮಾಡ್ತಾನೆ, ಏನೋ ಕ್ಲಿಯರ್
ನಮ್ದು ಫುಲ್ಲೇ ತಪ್ಪಾಗೈತೆ.
ಹೌದಾ?
ಅದು ಸಣ್ಣನಿಗೆ ಗೊತ್ತಿಲ್ಲ, ವರ್ಷಕ್ಕೆ ನಮಗೂ ಗೊತ್ತಿಲ್ಲ ಅವ್ರ ಮನೆದೇನುವೆ.
ಮಾಡ್ಕೊಡ್ರಿ. ಈ ತರ ಎಷ್ಟು ಸಾವಿರ ಜನದ್ದು ತೊಂದರೆ ಆಗುತ್ತೆ ಹೇಳ್ರಿ.